ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಹೆಲ್ದಿಯಾಗಿ ಬಾಳೆ ದಿಂಡಿನ ಪಲ್ಯ ಮಾಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಎಲ್ರಿಗೂ ಗೊತ್ತಿರುವ ಹಾಗೆ ಬಾಳೆ ದಿಂಡಿನ ಪಲ್ಯ ತುಂಬ ಒಳ್ಳೆಯದು ಹೆಲ್ತಿಗೆ, ಅದರಲ್ಲೂ ಕಿಡ್ನಿ ಸ್ಟೋನಿಗಂತೂ ಇನ್ನೂ ಒಳ್ಳೆಯದು. ಇವಾಗ ಇಲ್ಲಿ ನಾನು ಬಾಳೆ ಗಿಡವನ್ನು ಕಡಿತಾ ಇದ್ದೀನಿ. ಇಲ್ಲಿ ನಮಗೆ ಬಾಳೆ ಗಿಡ ಗೊನೆ ಹಾಕಿರೋ ಸಿಕ್ಕಿರಲಿಲ್ಲ. ಸೊ ಹಾಗೆ ಈ ಬಾಳೆ ಗಿಡ ತಿರುಳು ಸ್ವಲ್ಪ ಎಳತ್ತಾಗಿತ್ತು. ಆ್ಯಕ್ಚುಲಿ ಎಲ್ಲರೂ ಮಾಡೋದು ಬಾಳೆ ಗಿಡ ಗೊನೆ ಹಾಕಿ ನಂತರ ಅದನ್ನು ಕಡಿದ್ರೆ ಅದರ ತಿರುಳು ಸ್ವಲ್ಪ ಬೆಳೆದಿರುತ್ತೆ, ಆವಾಗ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಈ ಬಾಳೆ ದಿಂಡಿನ ಎಲ್ಲ ಲೇಯರ್ ತೆಗಿಬೇಕು. ಅಂದರೆ ಎಲ್ಲಿ ಆ ಲೇಯರ್ ಎಲ್ಲಿ ಎಂಡ್ ಆಗಿರುತ್ತೋ ಅಲ್ಲಿ ತನಕ ತೆಗಿಬೇಕು. ಇವಾಗ ಎಲ್ಲ ಲೇಯರ್ ತೆಗೆದಾದ್ಮೇಲೆ ಈ ಥರ ದಿಂಡು ಸಿಗುತ್ತೆ. ಇವಾಗ ನೆಕ್ಸ್ಟು ದಿಂಡಿನ ಲೇಯರ್ ಫುಲ್ ತೆಗಿತಾ ಇದ್ದೀವಿ. ಇಲ್ಲಿ ನಾನು ಎಲ್ಲ ಲೇಯರ್ನ ತೆಗಿಲಿಲ್ಲ, ಒಂದು ಲೇಯರ್ನ ಹಾಗೆ ಬಿಟ್ಟಿದ್ದೆ. ತೋಟದಿಂದ ಮನೆಗೆ ತಗೊಂಡು ಹೋಗೋ ಡಸ್ಟ್ ಆಗುವ ಆಗ್ಬೋದು ಅನ್ನೋ ರೀಸನಿಗೆ. ಸೊ ಮನೇಲಿ ಹೋಗಿ ನಾನು ನೀಟಾಗಿ ಮತ್ತೊಂದು ಇನ್ನೊಂದು ಲೇಯರನ್ನು ತೆಗಿ. ಹಳ್ಳಿಯಲ್ಲಿ ಬಾಳೆ ಗಿಡ ಆರಾಮಾಗಿ ಸಿಗುತ್ತೆ ನಮಗೆ, ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಲ ಆದರೂ ಮಾಡ್ಬೋದು. ಬಟ್ ಸಿಟಿಯಲ್ಲಿ ಸಿಗಲ್ಲ. ಸಿಕ್ಕಿದರೆ ಮಾಡ್ಕೊಳ್ಳಿ ಈ ರೆಸಿಪಿ. ಇವಾಗ ಮನೇಲಿ ಬಂದು ನಾನು ಆ ಲೇಯರನ್ನು ಕೂಡ ತೆಗೆದೆ. ಇವಾಗ ಇದನ್ನು ನೀಟಾಗಿ ಕಟ್ ಮಾಡಬೇಕು. ಒಂದೊಂದಾಗಿ ಸ್ಲೈಸನ್ನು ಕಟ್ ಮಾಡಬೇಕು. ಆ ಸ್ಲೈಸಲ್ಲಿ ಸಣ್ಣ ಥ್ರೆಡ್ ಥರ ಇರುತ್ತೆ, ಅಂದರೆ ನೂಲು ಟೈಪ್ ಇರುತ್ತೆ, ಅದನ್ನು ನಾವು ನೀಟಾಗಿ ತೆಗಿಬೇಕು. ಇದರಲ್ಲಿರುವ ಥ್ರೆಡ್ ಈಸಿಯಾಗಿ ನಮಗೆ ತೆಗಿಲಿಕ್ಕೆ ಬರುತ್ತೆ. ಸೊ ಇವಾಗ ಎಲ್ಲ ಒಂದೊಂದು ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಆ ಥ್ರೆಡ್ಡನ್ನು ಕೂಡ ರಿಮೂವ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಆದಮೇಲೆ ನಾವು ನೀಟಾಗಿ ವಾಶ್ ಮಾಡಬೇಕು. ಇಲ್ಲಿ ಬಾಳೆ ದಿಂಡನ್ನು ಕಟ್ ಮಾಡೋ ಟೈಮಲ್ಲಿ ನಾನು ಆಲ್ರೆಡಿ ಇದಕ್ಕೆ ಕಾಂಬಿನೇಷನ್ ಆಗಿ ಹುರುಳಿ ಚೆನ್ನಾಗಿರುತ್ತೆ ಅಂತ ಹುರುಳಿಯನ್ನು ಆಲ್ರೆಡಿ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ. ಅದು ಆಲ್ರೆಡಿ ಬೆಂದಿದೆ. ಸೊ ಅದಕ್ಕೆ ಟೊಮೆಟೊನೂ ಹಾಕಿದ್ದೆ. ಸೊ ಇವಾಗ ನಾವು ಕಟ್ ಮಾಡಿರೋ ಬಾಳೆ ದಿಂಡನ್ನು ಬೇಯಿಸಲಿಕ್ಕೆ ಹಾಕಬೇಕು. ಇಲ್ಲಿ ಹುರುಳಿ ಆಲ್ರೆಡಿ ಅರ್ಧದಷ್ಟು ಬೆಂದಿದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಮಸಾಲೆಗೆ ನಾವು ಮಾಮೂಲಿಯಾಗಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ಹಾಗೂ ಜೀರಿಗೆ ಮತ್ತು ಈರುಳ್ಳಿಯನ್ನು ಹಾಕಿದ್ದೇನೆ. ಇದನ್ನು ಕೊಬ್ಬರಿ ಜೊತೆಗೆ ತೆಂಗಿನ ತುರಿ ಜೊತೆಗೆ ತರಿ ತರಿಯಾಗಿ ರುಬ್ಬಬೇಕು. ಇವಾಗ ನಾವು ರುಬ್ಬಿದ ಮಸಾಲೆಯನ್ನು ಇವಾಗ ಆಲ್ರೆಡಿ ಬೆಂದಿರುವಂತಹ ಬಾಳೆದಿಂಡು ಮತ್ತು ಹುಳಿ ಇದಕ್ಕೆ ನಾವು ಸೇರಿಸಬೇಕು. ಸೊ ಇಲ್ಲಿ ಉಪ್ಪು ಆಲ್ರೆಡಿ ಹಾಕಿದ್ದೆ, ಬಟ್ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಮತ್ತೆ ಹಾಕಿದೆ. ಸೊ ಇವಾಗ ರುಬ್ಬಿರೋ ಮಸಾಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಮಸಾಲೆಯ ಹಸಿ ಪರಿಮಳ ಹೋಗೋ ತನಕ ನಾವು ಬೇಯಿಸಬೇಕು. ಇಲ್ಲಿ ನಾನು ಪಲ್ಯವನ್ನು ಸ್ವಲ್ಪ ಗ್ರೇವಿ ಟೈಪ್ ಮಾಡಿದ್ದೇವೆ, because ನಾವು ಅನ್ನಕ್ಕೆ ಯೂಸ್ ಮಾಡ್ತೀವಿ. ನಿಮಗೆ ಡ್ರೈ ಬೇಕಂದರೆ ಇನ್ನೂ ಸ್ವಲ್ಪ ಡ್ರೈ ಮಾಡ್ಬೋದು. ನಾವು ಇಲ್ಲಿ ಗ್ರೇವಿ ಮಾಡಿದ್ದೀವಿ. ಇವಾಗ ಬಾ ಬಾಳೆ ದಿಂಡಿನ ಪಲ್ಯ ರೆಡಿಯಾಗಿದೆ. ನಿಮಗೆ ಚಪಾತಿ ಜೊತೆನೂ ತಿನ್ಬೋದು, ದೋಸೆ ಜೊತೆನೂ ತಿನ್ಬೋದು, ಅನ್ನ ಜೊತೆನೂ ತಿನ್ಬೋದು. ನಿಮಗೂ ಬಾಳೆ ದಿಂಡು ಸಿಕ್ಕಿದರೆ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.